ಪ್ರಜ್ವಲ ಸಿಸ್ ನೋಡಿ, ಅವರು ಕಮೆಂಟ್ ಹಾಕ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕಮೆಂಟ್ ಹಾಕ್ತಾರೆ.
ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಚಿತ್ರಾನ್ನ.
ಇದ್ರ ಒಟ್ಟಿಗೆ ಇಲ್ಲಿದೆ ನೋಡಿ, ಒಂದು ಬುಟ್ಟಿ ಫ್ರೀ ಕಾಣಿಸ್ತಿರ್ಬೋದಲ್ಲ ನಿಮಗೂ. ಹೋಲ್ಸೇಲಲ್ಲಿ ಸಿಗೋದಿಲ್ಲ ಇದು, ಬೇರೆದೆಲ್ಲ ಸಿಗುತ್ತೆ ಹೋಲ್ಸೇಲಲ್ಲಿ. 1 ರೂಪಾಯಿದು 2 ರೂಪಾಯಿದೆಲ್ಲ ಸಿಗ್ತವೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ ಸ್ನೇಹಿತರೆ. ಇವತ್ತು ಲಾಗನ್ನು ಲೇಟ್ ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಲೇಟ್ ಮಾಡಿನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗಿದ್ವಿ, ಬರ್ಬೇಕಾದ್ರೆ ಲೇಟ್ ಆಯಿತು. ಅಲ್ಲಿಂದ ಬಂದು ಬೆಳಗ್ಗೆ ಅನ್ನ ಮಾಡಿಟ್ಟು ಹೋಗಿದ್ನಿ ಹೋಗುವಾಗ. ಈಗ ದೀಪಾವಳಿ ಬಂದಿದೆ, ಕೆಲಸಗಳಿಗೆ ಹೋಗೋದು ಇದು ಇರೋದು ಸ್ನೇಹಿತರೆ. ಅನ್ನ ಮಾಡಿಟ್ಟು ಹೋಗಿದ್ನಿ, ಅನ್ನ ಇದೆ, ಅದನ್ನೇ ಚಿತ್ರಾನ್ನ ಮಾಡ್ತೀನಿ ಸಿಂಪಲ್ಲಾಗಿ. ನಿಮಗೆ ಅದನ್ನು ಹೇಗೆ ಮಾಡಿ ತೋರಿಸೋದು ಅಂತೇಳಿ ಒಬ್ಬರು ಕೇಳಿದರು, ಅನ್ನ ಉಳಿದ್ರೆ ಅದನ್ನು ಏನು ಮಾಡಬೇಕು, ಅದರ ರೆಸಿಪಿ ಶೇರ್ ಮಾಡ್ಕೊಳ್ಳಿ ಅಂತೇಳಿದರು. ಮೊನ್ನೆ ಒಂದು ಫ್ರೈಡ್ ರೈಸ್ ರೆಸಿಪಿ ಶೇರ್ ಮಾಡಿದ್ದೆ, ಒಂದು 2-3 ದಿನ ಆಯಿತು ಅಷ್ಟೇ ಆಯ್ತದು. ಇವತ್ತು ಬಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲಿರುವಂಥ ಪದಾರ್ಥದಿಂದನೇ ಸಿಂಪಲ್ಲಾಗಿ ಒಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕಾಗೈತೆ, ಆಲ್ರೆಡಿ 12:30 ಆಗ್ತಾ ಬಂದಿದೆ. ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ನಮಗೆ. ಮಾಡಿಟ್ಟಿದ್ದೀನಿ ನೋಡಿ. ನಮ್ಮ ಧನುಷ ಪ್ಯಾನ್ ಹಾಕೋತಾ ಇದ್ದಾನೆ. ಇಷ್ಟೋತನ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಈಗ ನೋಡಿ ಮಳೆ ಬರೋ ಥರ ಆಗಿದೆ. 5 ನಿಮಿಷಕ್ಕೆ ಬಿಸಿಲು ಬರುತ್ತೆ, 5 ನಿಮಿಷಕ್ಕೆ ಮಳೆನೂ ಬರುತ್ತೆ, ಎರಡೂ ಥರ ಇರುತ್ತೆ ಸ್ನೇಹಿತರೆ. ಈಗ ಚಿತ್ರಾನ್ನ ಮಾಡಿ ತೋರಿಸ್ತೇನೆ ನಿಮಗೆ. ಆಮೇಲೆ ಸೀರೆದು ನಾನು ದಿನ ನಿಮ್ಮ ಹತ್ರ ಮಾತಾಡಲೇಬೇಕು, ಖುಷಿ ಆಗ್ತಾಯಿದೆ. ಯಾಕಂದರೆ ಸೀರೆಗಳನ್ನು ಇಲ್ಲೇ ನನಗೆ ಸೇಲ್ ಆಗ್ತಾ ಇರೋದ್ರಿಂದ ಏನೋ ಒಂದು ಮೆಸೇಜ್ ಬರ್ತಾಯಿದೆ. ಹಾಗಾಗಿ ಸೀರೆಗಳು, ಇಳಕಲ್ ಸೀರೆಗಳು ಸೇಲ್ ಆಗ್ತಾಯಿದೆ, ಅದೇ ಒಂದು ಖುಷಿ ನನಗೆ, ಬೇರೆ ಏನಿಲ್ಲ ಸ್ನೇಹಿತರೆ. ಈಗ ಆ ಹಬ್ಬ ಬರ್ತಾಯಿದೆ, ನಿಮಗೂ ಏನಾದರೂ ಬೇಕಾಗಿದ್ದರೆ ಇಳಕಲ್ ಸೀರೆದು ನನಗೆ ಫೋಟೋ ಕಳಿಸಿ, ನಾನು ನಿಮಗೆ 3ರಿಂದ 4 ದಿನದೊಳಗಡೆ ಕಳಿಸ್ಕೊಡ್ತೀನಿ. ಇನ್ನೊಂದೇನು ಗೊತ್ತಾ, 5 ಸೀರೆ ಮೇಲೆ ಯಾರೆಲ್ಲ ತಗೋತೀರಲ್ಲ ಅವರಿಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀನಿ. 5 ಸೀರೆ ಮೇಲೆ ಜಾಸ್ತಿ ತೊಗೊಂಡ್ರೆ ಹೋಲ್ಸೇಲ್ ರೇಟಲ್ಲಿ ಇರುತ್ತೆ, ಮತ್ತು 5 ಸೀರೆ ಒಳಗಡೆ ತೊಗೊಂಡ್ರೆ ಇಲ್ಲ, ಹೋಲ್ಸೇಲ್ ರೇಟಲ್ಲಿ ಸಿಗಲ್ಲ ನಿಮಗೆ. ಹೋಲ್ಸೇಲ್ ರೇಟು ತೊಗೊಂಡು ಸೇಲ್ ಮಾಡ್ತೀನಿ ಅಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೇನೆ. ಯಾರಿಗೆಲ್ಲ ಬೇಕಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗಾಗಿ ಈಗ ನಾನು ಚಿತ್ರಾನ್ನ ಮಾಡಿ ನಿಮಗೆ ತೋರಿಸ್ತೇನೆ. ಒಂದು 10 ನಿಮಿಷದೊಳಗಡೆ ಐತೆ, ಅಲ್ಲೇ ಮಾಡ್ತೇನೆ. ಈಗ ತೋರಿಸಿದ ಮೇಲೆ ಮತ್ತೆ ಇಲ್ಲಿ ಬರ್ತೇನೆ. ಜಸ್ಟ್ ಸ್ನೇಹಿತರೆ ಕೇಳ್ಬೋದು, ನಾನು ಜಾಸ್ತಿ ಕೂತ್ಕೊಳ್ಳೋ ಸ್ಥಳ ಅಂದರೆ ಇಲ್ಲೇ ನಾನು ಮೆಟಲ್ ಮೇಲೆ ಕೂತ್ಕೋತೇನೆ. ಹೊರಗಡೆ ಹುಲ್ಲಿದೆ, ಎಲ್ಲಿ ಹೋಗಲಿಕ್ಕಿಲ್ಲ. ಮತ್ತು ನನಗೆ ಒಳಗಡೆ ಕೂತು ಕೂತು ಬೋರ್ ಆಗುತ್ತೆ. ಇಲ್ಲಾಂದರೆ ಅಲ್ಲಿ ಕಿಟಕಿ ಇದೆಯಲ್ಲ, ಅಲ್ಲಿ ಜಾಸ್ತಿ ಕೂತ್ಕೋತೇನೆ. ಅಲ್ಲಿ ಸಿಂಗಲ್ ಕಾಟ್ ಹಾಕಿದ್ದೇವೆ, ದಿವಾನ್ ಅಂತಾರಲ್ಲ ಅದನ್ನು ಹಾಕಿದ್ದೇವೆ, ಅಲ್ಲಿ ಕೂತ್ಕೋತೀನಿ. ಬೇಕಂದರೆ ಇಲ್ಲಿ ಕೂತ್ಕೋತೀನಿ. ಇಲ್ಲಿ ಯಾಕೆ ನಾನು ಜಾಸ್ತಿ ಕೂತ್ಕೋತೀನಿ ಅಂದರೆ ಇದು ನನಗಿದೆ, ನನಗೆ ಆಧಾರ ಸ್ತಂಭ. ಯಾಕಂದರೆ ನನಗೆ ಬೆನ್ನು ಇರೋದ್ರಿಂದ ಆಧಾರವಾಗಿ ಇಲ್ಲಿ ಕೂತ್ಕೋತೀನಿ. ನಿಮ್ಮ ಹತ್ರ ಏನು ಇಲ್ಲೇ ಕೂತ್ಕೋತೀರಿ ಅಂತಲೇ ಕೇಳ್ಬೋದು. ಜಾಸ್ತಿ ಇಲ್ಲೇ ಕೂತು ನಾನು ಇಲ್ಲಿ ಅಥವಾ ಅಲ್ಲಿ ಎರಡೇ ಸ್ಥಳ ನಾನು ಕೂತು ಮಾತಾಡ್ತೇನೆ. ಅದಕ್ಕಾಗಿ ಹೇಳಿದೆ ಇಳಕಲ್ ಸೀರೆಗಳದ್ದು ದಿನ ನಾನು ಅಪ್ಡೇಟ್ ಅಂತೂ ಕೊಡಲಿಕ್ಕೆ ಆಗ್ತಾಯಿಲ್ಲ. ಮತ್ತು ಸೀರೆ ಹೇಗೆ ಗೊತ್ತಾ, ಇಳಕಲ್ ಸೀರೆ ತಂದು ಒಂದು ಸತಿ ಆದರೂ ಅನ್ಬಾಕ್ಸಿಂಗ್ ನಿಮ್ಮ ಮುಂದೆ ನಾನು ಮಾಡ್ಬೇಕು ಅನ್ನೋದು ಆಗ್ತಾನೇ ಇಲ್ಲ ಸ್ನೇಹಿತರೆ. ಅದೊಂದು ಯಾಕೆ ಆಗ್ತಾ ಇಲ್ಲ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಏನು ಗೊತ್ತಾ, ನಾವು ಹೋಗೋದು ಪಾರ್ಸಲ್ ಬಂದಿರುತ್ತೆ, ತರ್ಲಿಕ್ಕೆ ಹೋಗ್ಬೇಕಂತಿರ್ತೀವಿ ನಾವು ನಮ್ಮ ಯಜಮಾನ್ರು ಕೂಡಿ. ನಮಗೆ ಬಸ್ಸಿಗೆ ಹೋಗ್ತೇನೆ ನಾನು, ಇಲ್ಲ ಅಂತಲ್ಲ. ಬಸ್ಸಿಗೆ ಹೋಗಲಿಕ್ಕೆ ನಮ್ಮಲ್ಲಿ ಇಲ್ಲೇ highway road, Hubli Mangaluru highway road ನಮ್ಮ ಮನೆ ಹತ್ರನೇ ಇದೆ. ಅಲ್ಲಿ ಇದು ಮಾಡ್ತಾಯಿದ್ದಾರೆ ಓವರ್ ಬ್ರಿಡ್ಜ್, ಅಂದರೆ ಮೇಲ್ಗಡೆ ಡೈರೆಕ್ಟ್ ಹೋಗುವಂಥವು ಮಂಗಳೂರಿಗೆ, ಅಲ್ಲಿ ಸ್ಟಾಪ್ಲೆ ಕೆಳಗಡೆ ಲೋಕಲ್ ಬಸ್ಸು ಈ ಕಡೆದು ಆ ಕಡೆದು ಹೋಗಲಿಕ್ಕೆ ಮಾಡ್ತಾಯಿದ್ದಾರೆ. ಅಲ್ಲಿ ತುಂಬ ರಶ್ ಆಗುತ್ತೆ. ಅದಕ್ಕಾಗಿ ಈಗ ನಾವು ಉಡುಪಿಗೆ ಹೋಗ್ಬೇಕಾದ್ರೆ ತುಂಬ ಸುತ್ತ ಅದು ಹೋಗ್ಬೇಕು. ಮುಂಚೆ ಆದರೆ ಒಂದು 5ರಿಂದ 10 ನಿಮಿಷದಲ್ಲಿ ಉಡುಪಿಯಲ್ಲಿ ಇರ್ತಿದ್ವಿ. ಈಗ ಹಾಗಾಗಲ್ಲ, ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ. ಅದಕ್ಕಾಗಿ ಏನಾಗುತ್ತೆ ಗೊತ್ತಾ ಸ್ನೇಹಿತರೆ, ನಾವು ಯಾರಾದರೂ ಉಡುಪಿಗೆ ಹೋಗಿ ಸಾಮಾನು ತರೋದಿದೆ ಅಂದರೆ ತುಂಬ ಜನರದ್ದು ಒಟ್ಟಿಗೆ ಹೋಗಿ ಸಾಮಾನು ತಂದು ಕೊಡ್ತೇವೆ. ನಮ್ಮ ಯಜಮಾನ್ರು ಜಾಸ್ತಿ ಹೋಗ್ತಾರಲ್ಲ, ಮತ್ತು ನಾನೀಗ ಬಸ್ಸಿಗೆ ಹೋಗೋದೇನಿದೆ, ಅವ್ರು ಹೇಗಿದ್ರು ಉಡುಪಿಗೆ ಹೋಗ್ತಿರ್ತಾರೆ ಅಂಥೇಳಿ ಅವರೊಟ್ಟಿಗೆ ನಾನು ಹೋಗ್ತೀನಲ್ಲ, ಅದು ಸೀರೆ ಬರುತ್ತೆ, ಬಾಕ್ಸ್ ಇಲ್ಲ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಅವಾಗ ನಾವು ಸ್ಕೂಟ್ರಲ್ಲಿ ಮುಂದಿಟ್ಟಿರ್ತೀವಿ. ಈಗ ನಮ್ಮ ಅಮ್ಮಾರು ಸಾಮಾನು ಹೇಳಿರ್ತಾರಲ್ಲ, ಅದನ್ನು ಅದ್ರ ಮೇಲೆ ಇಟ್ಟಿರ್ತೀವಿ. ಅವರು ನಾವು ಬೆಲ್ ಮಾಡಿದಾಗ ಬಾಗಿಲು ತೆಗಿತಾರಲ್ಲ, ಏನದು ಗಾಡಿಯಲ್ಲಿ ಅಂತ ಕೇಳ್ತಾರೆ. ಹೀಗೇನೋ ಏ ತೊಗೊಂಬ ಇಲ್ಲಿ ನಾವು ನೋಡ್ತೀವಿ ಅಂತಾರೆ. ಅನ್ಬಾಕ್ಸಿಂಗ್ ಅವ್ರ ಮನೆಯಲ್ಲೇ ಮಾಡ್ತೀವಿ. ಅದರಲ್ಲಿ ಒಂದು ಅಥವಾ ಎರಡು ಅವರು ತೊಗೋತಾರೆ. ಇಲ್ಲಾಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಇನ್ನೊಂದು ಸತಿ ನೋಡುವ ಅಂತೇಳಿ ರಿಟರ್ನ್ ಕಳಿಸ್ತಾರೆ. ಅನ್ಬಾಕ್ಸಿಂಗ್ ನಮ್ಮ ಮನೇಲಿ ನಾ ಈಗ 3-4 ಸತಿ ತಂದ್ರೆ ಅನ್ಬಾಕ್ಸಿಂಗ್ ನಮ್ಮ ಮನೆಯಲ್ಲಿ ಆಗಲೇ ಇಲ್ಲ. ಇಳಕಲ್ ಸೀರೆದು ಒಂದೂ ಆಗಿಲ್ಲ ಸ್ನೇಹಿತರೆ. ಅದೇ ನಾನು ಯಾಕೆ ಆಗ್ತಾ ಇಲ್ಲ, ಎಲ್ಲಿಗಾದ್ರೂ ಹೋದರೆ ಬರೇ ಬೇರೆಯವ್ರ ಮನೇಲಿ ಆಗ್ತಾಯಿದೆ ಅಂತಂದೆ. ಇಲ್ಲ ಪರವಾಗಿಲ್ಲ, ಆಗಲಿ, ಎಲ್ಲಿಯಾದ್ರೂ ಆಗಲಿ, ಎಲ್ಲಿಯಾದ್ರೂ ಆಗಲಿ, ಬಟ್ ಸೇಲ್ ಆದರೆ ಸಾಕು ಸ್ನೇಹಿತರೆ. ಅದು ಒಂದು ಇಷ್ಟೇ ಆಗಲಿ, ನನ್ನ ಗಂಡನಿಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ಅನ್ನೋದೊಂದು ತುಂಬ ಖುಷಿ ಇದೆ ನನಗೆ, ಸಿಕ್ಕಾಪಟ್ಟೆ ಖುಷಿ ಇದೆ. ಇನ್ನೊಂದೇನು ಗೊತ್ತಾ, ಯಾರು ಅವರು ಪ್ರಜ್ವಲ ಸಿಸ್ ನೋಡಿ, ಅವರು ಕಮೆಂಟ್ ಹಾಕ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಕಮೆಂಟ್ ಹಾಕ್ತಾರೆ. ಅವ್ರ ಕಮೆಂಟ್ ಕೇಳಿದರೆ ನಂಗೆ ಖುಷಿ ಆಗುತ್ತೆ. ನನಗೆ ಕಮೆಂಟ್ ಜಾಸ್ತಿ ಬರಲ್ಲ, ಅವ್ರದ್ದು ಮಾತ್ರ ಬರುತ್ತೆ. ಅವರು ನನ್ನ ರೆಸಿಪಿ ಕೂಡ ಟ್ರೈ ಮಾಡ್ತಾಯಿದ್ದಾರೆ. ನಾನು ಮಾಡಿ ಹಾಕಿರೋ ರೆಸಿಪಿ ಇನ್ನೊಬ್ಬರು ಮಾಡ್ತಾಯಿದ್ದಾರಲ್ಲ, ಅದು ಖುಷಿ ನನಗೆ. ರೆಸಿಪಿ ಮಾಡಿದ್ದು, ನಾ ಇವತ್ತು ಇದನ್ನು ಮಾಡಿದೆ ಪ್ರೇಮ ಮೇಡಮ್ ಅಂತಾರೆ. ಮೇಡಮ್ ಅನ್ಲಿಕ್ಕೆ ಹೋಗಬೇಡಿ ಸಿಸ್ಟರ್, ಅಕ್ಕ ನೀವು ತುಂಬ ಚಿಕ್ಕವ್ರು ಅಂತಿದ್ರೆ, ನನಗೆ ಚಿಕ್ಕವ್ರು ಅಂತಿದ್ರೆ ಅಕ್ಕ ಅನ್ನಿ, ನಿಮ್ಗೆ ನಾನು ಚಿಕ್ಕವಳಿದ್ರೆ ತಂಗಿ ಅನ್ನಿ. ನನಗೆ ಅಕ್ಕಗಳು ಯಾರಿಲ್ಲ, ನನಗೆ ತಂಗಿ ಜನ ತುಂಬ ಸಿಕ್ಕಾಪಟ್ಟೆ ಇದ್ದಾರೆ. ನನ್ನ ತಂಗಿಯರು, ನನ್ನ ಸ್ವಂತ ತಂಗಿಯರೇ 4 ಜನ ಇದ್ದಾರೆ.
ನನ್ನ ದೊಡ್ಡಮ್ಮನ ಮಕ್ಕಳದು ಇದ್ದಾರೆ. ನೀವು ಮೇಡಮ್ ಅಂತ ಕರೀಲಿಕ್ಕೆ ಹೋಗ್ಬೇಡಿ, ನಾವು ಅಷ್ಟೇ ದೊಡ್ಡವರಲ್ಲ ಮೇಡಮ್ ಅನ್ನಿಸ್ಕೊಳ್ಳೋಷ್ಟು. ಸಿಸ್ಟರ್ ಆದರೂ ಅನ್ನಿ, ಇಲ್ಲಾಂದರೆ ಕನ್ನಡದಲ್ಲಿ ಅಕ್ಕ ತಂಗಿ ಅಂತ ಹೇಳ್ಬಿಡಿ, ಖುಷಿಯಾಗುತ್ತೆ. ನನ್ನ ಮಗಳು ಬಂದು ನಿಮ್ಮ ಮೆಸೇಜ್ ಡೈಲಿ ನೋಡ್ತಾಳೆ, ಅದೊಂದು ಖುಷಿ ಆಗುತ್ತೆ ಅವಳಿಗೆ. ನೀವು ಶ್ರೇಯಾ ಅಂತ ಕೇಳ್ತೀರಿ, ನಮ್ಮ ಯಜಮಾನ್ರು ಕೇಳ್ತೀರಲ್ಲ, ಅದೊಂದು ಖುಷಿ. ನಮ್ಮ ಸಿಂಪಲ್ಲಾಗಿನೇ ರೆಸಿಪಿ ಮಾಡ್ತೇನೆ. ಇವತ್ತು ನಿಮಗೋಸ್ಕರ ಚಿತ್ರಾನ್ನ ಮಾಡಿ ಹಾಕ್ತಾಯಿದ್ದೀನಿ. ನೀವು ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡೇ ಮಾಡ್ತೀರಿ ಸಿಸ್ಟರ್ ಇದಕ್ಕೆ, ಅದು ಒಂದು ಖುಷಿ. ಮತ್ತು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಇವತ್ತಿನ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಸೀರೆಗಳದ್ದು ನಾನು ಯಾಕೆ ಹೇಳ್ತೀನಿ ಅಷ್ಟೇ, ಸೀರೆಗಳು ಅದೇ ಸೀರೆಗಳನ್ನು ತಂದಿರ್ತೇನೆ. ಬ್ಲೂ, ಪಿಂಕು, ಗ್ರೀನು ಅವೇ ಸೀರೆಗಳು ಹೋಗ್ತಾ ಇದ್ದಾವೆ. ನಾನು ಫೋಟೋ ಎಲ್ಲ ಅವ್ರ ಹತ್ರ ಬಿಡ್ತೇನೆ, ಆದರೆ ನಮ್ಮ ಅಮ್ಮರಿಗೆ ತೋರಿಸ್ತೀನಿ, ಫೋಟೋದಲ್ಲಿ ಈ ಥರ ಇದೆ, ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನು ತರಿಸ್ಕೊಡ್ತೇನೆ ಅಂತೀನಿ. ಅವರು ಇವೇ ಸೀರೆ ಚೆನ್ನಾಗಿದೆ ಅಂತಾರೆ, ಆಯ್ತು ಅಂತ ಹೇಳ್ತೇನೆ, ಅದೇ ಸೀರೆಗಳನ್ನು ತರಿಸ್ಕೊಡ್ತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಆನ್ಲೈನಲ್ಲಿ ಒಂದಾದರೂ ಬುಕ್ಕಿಂಗ್ ಆಗಲಿ, ನನಗೆ ಮಹಾರಾಷ್ಟ್ರಕ್ಕೆ ಮಾತ್ರ 3 ಸೀರೆ ಹೋದದ್ದು ವಾಪಸ್ ಆಗಲೇ ಇಲ್ಲ, ಅದೇ ಒಂದೇ, ಮತ್ತೇನಿಲ್ಲ, ಎಲ್ಲೇ ಆಫ್ಲೈನಲ್ಲಿ ಆಗ್ತಾಯಿದೆ, ಅದು ಖುಷಿ ಇದೆ ಸ್ನೇಹಿತರೆ. ದೀಪಾವಳಿ ಬಂದಿದೆ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹೋಲ್ಸೇಲ್ ರೇಟಲ್ಲಿ ಕೂಡ ನಿಮಗೆ ಸಿಗುತ್ತೆ. 5 ಸೀರೆ ಮೇಲೆ ತೊಗೊಂಡ್ರೆ ಹೋಲ್ಸೇಲ್ ರೇಟ್ ಸಿಗುತ್ತೆ. ಈಗ ನಾನು ಚಿತ್ರಾನ್ನ ಮಾಡ್ತೀನಿ, ಬೇಗ ಬೇಗ ಹೊಟ್ಟೆ ಹಸಿದು ಬಿಟ್ಟಿದೆ, ಕೆಲಸ ಹೊರಗಡೆ ಹೋಗಿ ಬಂದು ಚಿತ್ರಾನ್ನ ಮಾಡಿ ತಿಂದು ಮತ್ತೆ ನಿಮ್ಮ ಹತ್ರ ಬರ್ತೇನೆ ಸ್ನೇಹಿತರೆ.
ನಾನಿಲ್ಲಿ ಸಿಂಪಲ್ ಆಗಿರುವಂಥ ಚಿತ್ರಾನ್ನನ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಸಿಂಪಲ್, ಒಂದು 10 ನಿಮಿಷದೊಳಗಡೆ ಹಣ್ಣು ಏನಾದರೂ ರೆಡಿ ಇದ್ದರೆ 10 ನಿಮಿಷದೊಳಗಡೆ ರೆಡಿ ಆಗುತ್ತೆ ನಮಗೆ ಇದು ಚಿತ್ರಾನ್ನ. ಮಸ್ತಾಗುತ್ತೆ ನೋಡಿ. ಇಲ್ಲಿ ಮಸಾಲೆಗಳನ್ನು ಹುರಿದಿದ್ದೇನೆ. ಇದು ಬೇಯಬೇಕು ಸ್ವಲ್ಪ, ಅದಕ್ಕೆ ನಾನು ಬೇಯಿಸಲಿಕ್ಕೆ ಇಟ್ಟು ಇದು ಮಾಡಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ನೀರು ಹಾಕಲ್ಲ ಇದಕ್ಕೆ, ನೀರು ಹಾಕಿ ಬೇಯಿಸಬಾರ್ದು ತರಕಾರಿಗಳನ್ನು. ಅದಕ್ಕಾಗಿ ಎಣ್ಣೆಯಲ್ಲಿ ಬೇಯಿಸ್ತಾ ಇದ್ದೀನಿ ಸ್ಲೋ ಉರಿಯಲ್ಲೇ. ಇಲ್ಲೆಲ್ಲ ಇನ್ನೂ ಪದಾರ್ಥ ಇಟ್ಕೊಂಡಿದ್ದೇನೆ ಸ್ನೇಹಿತರೆ. ಸರ್ ಏನು ಮಾಡತ್ತೀರಿ? ಅವನಿಗೆ ಇವು ಪಾತ್ರೆಗಳನ್ನು ತೊಳಿಲಿಕ್ಕೆ ಕೊಟ್ಟೆ, ಎಲ್ಲ ಪದಾರ್ಥ ಹಾಕಿದ ಮೇಲೆ ಅವನು ತೊಳಿತಾ ಇದ್ದಾನೆ. ಈಗ ಇದನ್ನು ರೆಡಿ ಮಾಡಿದ ಮೇಲೆ ತೋರಿಸ್ತೇನೆ ನಿಮಗೆ. ನೋಡಿ, ಸಿಂಪಲ್ಲಾಗಿರುವಂಥ ಚಿತ್ರಾನ್ನ ರೆಡಿ ಆಗಿದೆ. ಇಲ್ಲೀಗ ನಾನೀಗ ಊಟಕ್ಕೆ ಆಗತ್ತೆ ಅಂತ ಹೇಳಿ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀನಿ ನೋಡಿ. ಅನ್ನ ಮಾಡಿಟ್ಟರೆ ಒಂದು 10 ನಿಮಿಷದ ಒಳಗಡೆ ರೆಡಿ ಆಗುತ್ತೆ ಇದು ಚಿತ್ರಾನ್ನ ಬಂದು ನಮಗೆ. ಸ್ವಲ್ಪ ಮೋಡ ಕವಿದ ವಾತಾವರಣ ಆಗಿದೆ, ಹೇಳೋದಕ್ಕೆ ಬರಲ್ಲ, ಮಳೆ ಬರುತ್ತೆ, ಬಿಸಿಲು ಬರುತ್ತೆ 2 ನಿಮಿಷದ ಒಳಗಡೆ. ನೋಡಿ, ಈಗ ಚಿತ್ರಾನ್ನ ರೆಡಿಯಾಗಿದೆ. ಇಲ್ಲೊಂದಿಷ್ಟು ಸಾಮಾನು ಪಾತ್ರೆಗಳನ್ನ ತೊಳಿತೀನಿ. ಈಗ ತೊಳೆದು ಊಟ ಕೊಡ್ತೇನೆ. ಚಿತ್ರಾನ್ನ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಸಿಂಪಲ್ಲಾಗಿರುವಂಥ ಬೆಳಗ್ಗೆ ತಿಂಡಿಗಾದರೂ ಮಾಡ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗಾದರೂ ತುಂಬ ಚೆನ್ನಾಗಿರುತ್ತೆ. ಈ ಥರ ತರಕಾರಿ ಹಾಕ್ಕೊಂಡು ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ, ಅಗಲವಾಗಿರೋಂಥ ಕಡಾಂಗಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ.
ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ತೇನೆ. ನೋಡಿ ನೋಡಿ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು. ಕಾಯಿ ಮೆಣಸು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದನ್ನೀಗ ಫ್ರೈ ಮಾಡಬೇಕಾಗತ್ತೆ ಎಣ್ಣೆಯಲ್ಲಿ. ಒಂದು 2 ನಿಮಿಷ ಫ್ರೈ ಆಗಲಿ. ನೋಡಿ, ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ತೇನೆ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಈಗ ಇದಕ್ಕೆ ಸ್ವಲ್ಪ ಬೀನ್ಸ್ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಸಣ್ಣದಾಗಿ. ಇದು ಕೂಡ ಈಗ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, 1 ನಿಮಿಷ ಆದಮೇಲೆ ಈಗ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಣ್ಣ ಕಟ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇದನ್ನು ನಾವು ನೀರು ಹಾಕಿ ಬೇಯಿಸಲ್ಲ, ಅದಕ್ಕಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ. ಸ್ವಲ್ಪ ಇದು ಹಾಗೆ ಬೇಯಲಿ. ಇದು ನೀರದೇನೋ ಹಾಕೋದು ಬೇಡ, ಹಾಗೆ ಸ್ವಲ್ಪ ಹೊತ್ತು ಬೇಯಬೇಕು. ಒಂದು ಮುಚ್ಚಳ ಮುಚ್ಚಿ 1-2 ನಿಮಿಷ ಹಾಗೆ ಸ್ಲೋ ಉರಿಯಲ್ಲಿ ಬೇಯಿಸ್ಕೋತೇನೆ ಇದನ್ನು. ನೋಡಿ, ಇಲ್ಲಿ ಈಗ ರೆಡಿಯಾಗಿದೆ ಇದು. ಇದೀಗ ಇದಕ್ಕೆ ನಾನು ಏನು ಹಾಕ್ತೀನಿ ಲಾಸ್ಟಲ್ಲಿ ಅಂದರೆ, ನೋಡಿ, ಈರುಳ್ಳಿ ಮೊದಲಿಗೆನೆ ಹಾಕ್ಬೋದಿತ್ತು. ಇಲ್ಲಿ ಈರುಳ್ಳಿ ಹಾಕಿದರೆ ಮೆತ್ತಗಾಗುತ್ತೆ ಇದು ಕೂಡಲೇ. ಈರುಳ್ಳಿ ಮೆತ್ತಗಾಗುತ್ತೆ ಅಂಥೇಳಿ ಲಾಸ್ಟಲ್ಲಿ ಹಾಕಬೇಕಾಗತ್ತೆ ಈರುಳ್ಳಿನ. ಈರುಳ್ಳಿ ನೀವು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ನೋಡಿ, ಈ ಥರ. ಈಗ ಸ್ವಲ್ಪ ಈರುಳ್ಳಿ ಕೂಡ ಮೆತ್ತಗಾಗಲಿ, ಮತ್ತೆ ಫ್ರೈ ಮಾಡ್ತೇನೆ. ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಇದಕ್ಕೆ ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ತೇನೆ ನಾನು. ನೋಡಿ, ಅನ್ನಕ್ಕೆ ಉಪ್ಪು ಹಾಕಿಲ್ಲ ಅಂದರೆ ನೀವು ಈಗ ಕರೆಕ್ಟಾಗಿ ಉಪ್ಪು ಹಾಕೊಳ್ಳಿ. ನಾನು ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಸೇರಿಸಿದ್ದೇನೆ. ನಾನು ಅನ್ನಕ್ಕೆ ಉಪ್ಪು ಹಾಕಿ ಮಾಡಿದ್ದೇನೆ. ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಆಯಿತು, ಬೆಳಗ್ಗೆ ಟಿಫನ್ನಿಗೆ ಆಯಿತು, ಮಕ್ಕಳಿಗೆ ಇಷ್ಟ ಆಗುತ್ತೆ. ಈ ಥರ ಹಾಕಿ ಮಾಡಿಕೊಟ್ರೆ ಸಿಂಪಲ್ಲಾಗಿ ಒಂದು 10 ನಿಮಿಷದ ಒಳಗಡೆ ರೆಡಿ ಆಗುತ್ತೆ ಇದು ಚಿತ್ರಾನ್ನ. ನೋಡಿ ನೋಡಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿದ ಮೇಲೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈಗ ಅರಿಶಿನ ಎಲ್ಲ ಮಿಕ್ಸ್ ಆಗಿದೆ. ಮಾಡಿಟ್ಟಿರುವಂಥ ಅನ್ನನ ಇದಕ್ಕೆ ಹಾಕ್ತಾ ಇದ್ದೀನಿ. ಯಾವ ಅನ್ನ ಬೇಕಾದರೂ ನೀವು ಹಾಕ್ಬೋದು. ನೋಡಿ, ಮಾಡಿಟ್ಟಿರುವಂಥ ಅನ್ನ ಹಾಕಿದ ಮೇಲೆ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ತುಂಬ ಸಿಂಪಲ್ಲಾಗಿ ಅಡುಗೆಗಳನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ನಮ್ಮ ಚಾನಲ್ನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪಿಗಳು ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂಥೇಳಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ.
ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಾನು ತುಂಬ ಲೆಂತಿನೂ ಮಾಡಲ್ಲ. ಏನಾದರೂ ರೆಸಿಪಿಗಳು ದೊಡ್ಡದಿದ್ದರೆ ಸ್ವಲ್ಪ ಲೆಂತಿ ಆಗ್ತವೆ. ಇಂಥ ಚಿಕ್ಕ ಚಿಕ್ಕದಿದ್ರೆ ಒಂದು 4ರಿಂದ 3 ನಿಮಿಷ ಅಷ್ಟೇ ಮಾಡ್ತೇನೆ, ಜಾಸ್ತಿ ಏನಿಲ್ಲ ಸ್ನೇಹಿತರೆ. ನೋಡಿ, ಸಿಂಪಲ್ಲಾಗಿ ಚಿತ್ರಾನ್ನ ರೆಡಿ ಐತಲ್ಲ ನಮಗೆ. ಈಗ ಇದಕ್ಕೆ ಬಂದು ನಾನು 1 ಟೀ ಸ್ಪೂನ್ನಷ್ಟು ನಿಂಬೆ ರಸನ ಹಾಕ್ತಾಯಿದ್ದೀನಿ ಇದಕ್ಕೆ. ಇದನ್ನು ಕೂಡ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಚಿತ್ರಾನ್ನಕ್ಕೆ ಲಿಂಬೆ ರಸ ಇಲ್ಲಂದರೆ ಹೇಗೆ ಹೇಳ್ರಿ? ಚಿತ್ರಾನ್ನಕ್ಕೆ ನೀವು ಲಿಂಬೆ ರಸ ಬೇಕೇ ಬೇಕು, ತುಂಬ ಟೇಸ್ಟಿ ಆಗುತ್ತೆ. ಹಾಗೆ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊತೇನೆ. ನೋಡಿ, ಈಗ ರೆಡಿಯಾಗಿದೆ ಚಿತ್ರಾನ್ನ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ಸಿಂಪಲ್ ಆಗಿರುವಂಥ ಚಿತ್ರಾನ್ನನ ಮಾಡಿಕೊಟ್ರೆ. ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ ಈಗ. ನೋಡಿ, ಇಲ್ಲಿ ಚಿತ್ರಾನ್ನ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಉದುರು ಉದುರಾಗಿರುವಂಥ ಚಿತ್ರಾನ್ನ ರೆಡಿಯಾಗಿದೆ ಸಿಂಪಲ್ಲಾಗಿ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಸಿಂಪಲ್ ಆಗಿರುವಂಥ ಚಿತ್ರಾನ್ನ ರೆಡಿಯಾಗಿದೆ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂಥ ಚಿತ್ರಾನ್ನ.
ಸ್ನೇಹಿತರೆ ನೋಡಿ, ನಮ್ಮ ಮನೆಯವರು ನಮ್ಗೆ ಏನು ಹೇಳಿಲ್ಲ ಬಿಟ್ಟಿಲ್ಲ, ಇದು ಚಾಕ್ಲೇಟ್ ತೊಗೊಂಡಿದ್ದಾರೆ, ಆರೆಂಜ್ ಚಾಕ್ಲೇಟ್ ಕಾಣಿಸ್ತಿರ್ಬೋದು ನೋಡಿ ನಿಮಗೆ. ನಮ್ಮ ಮನೇಲಿ ಚಾಕ್ಲೇಟ್ ತಿನ್ನೋದು ತುಂಬಾ ಕಮ್ಮಿ, ಕಮ್ಮಿ ಅಂತಲ್ಲ ಜಾಸ್ತಿ ತಿಂತಾರೆ, ಆದರೆ ನಾನು ತಿನ್ನಲ್ಲ. ನಾನು ಇಂಥ ಆರೆಂಜ್ ಚಾಕ್ಲೇಟ್ ಮಾತ್ರ ತಿಂತೀನಿ. ಇದು ಎಷ್ಟು ಪೀಸ್ ಇದೆ ಅನ್ನೋದು ಗೊತ್ತಿಲ್ಲ. 200 ರೂಪಾಯಿ ಅಂತ ಹೇಳಿದ್ದಾರೆ ಇಲ್ಲಿ. 200 ರೂಪಾಯಿ ಅಂಥೇಳಿ ರೇಟ್ ಇದೆ. ಇದರಲ್ಲಿ ಎಷ್ಟು ಪೀಸ್ ಅನ್ನೋದು ಗೊತ್ತಿಲ್ಲ. 780 ಗ್ರಾಮ್, 200 ಪೀಸಸ್ ಅಂತೇಳಿ ಹಾಕಿದ್ದಾರೆ ನೋಡಿ, ಇಲ್ಲಿ ನೀಟಾಗಿ ಕಾಣ್ತಾ ಇದ್ದಿಲ್ಲ. 780 ಗ್ರಾಮು, 200 ಪೀಸ್ ಅಂದರೆ 200 ಇದೆ ಇದರೊಳಗಡೆ. ಇದಕ್ಕೆ ಎಷ್ಟು ತೊಗೊಂಡ್ರಿ? ಇಲ್ಲಿ ರೇಟ್ ಬಂದು 200 ರೂಪಾಯಿ ಇದೆ ನೋಡಿ ಕರೆಕ್ಟಾಗಿ. ಇದಕ್ಕೆ ತೊಗೊಂಡಿರೋದು 150 ರೂಪಾಯಿ ಅಂತೆ. ಇದ್ರ ಒಟ್ಟಿಗೆ ಇಲ್ಲಿದೆ ನೋಡಿ ಒಂದು ಬುಟ್ಟಿ ಫ್ರೀ, ಕಾಣಿಸ್ತಿರ್ಬೋದಲ್ಲ ನಿಮಗೂ ಕೂಡ. ಅಲ್ಲಿ ಹೋಲ್ಸೇಲ್ ಅಂಗಡಿಯಲ್ಲಿ ತಂದಿದ್ದಾರೆ. ಹೋಲ್ಸೇಲ್ನವರು ಅಂಗಡಿ ಅಂಗಡಿ ಹಾಕ್ಲಿಕ್ಕೆ ಬರ್ತಾರಲ್ಲ, ಅಲ್ಲಿ ತೊಗೊಂಡಿದ್ದಾರೆ. ಇದು ಬುಟ್ಟಿ ನೋಡಿ, ಬುಟ್ಟಿ ಸಹ ಕೊಟ್ಟಿದ್ದಾರೆ, ಕಾಣ್ತಿರ್ಬೋದಲ್ಲ. ಒಂದು ಕೊಡಪಾನ ನೀರು ಹಿಡಿಯುತ್ತೆ ಬುಟ್ಟಿ, ಚೆನ್ನಾಗಿದೆ. ಈ ಥರ ಚಾಕ್ಲೇಟ್ ನೋಡಿ, ಹೋಲ್ಸೇಲಲ್ಲಿ ತೊಗೊಂಡ್ರೆ ಈ ಥರ ನಮಗೆಲ್ಲ ಆಫರ್ ಸಿಗ್ತವೆ. ನಾವು ಅಂಗಡಿಗೆ ಹೋಗಿ ಏನು ಮಾಡ್ತೀವಿ, 50 ಪೈಸೆ 1 ರೂಪಾಯಿ ಕೊಟ್ಟು ಈ ಥರ ಚಾಕ್ಲೇಟ್ ತಂದು ತಿಂತೀವಿ. ಇದರಲ್ಲಿ 200 ಚಾಕ್ಲೇಟ್ಸ್ ಇದೆ. ನನಗೆ ಆರೆಂಜ್ ಚಾಕ್ಲೇಟ್ ಅಂದರೆ ಮಾತ್ರ ಇಷ್ಟ, ತಿಂತೇನೆ ನಾನು. ಹುಳಿ ಹುಳಿಯಾಗಿ. ಮತ್ತು ಎಲ್ಲೇ ನಾವು ಊರಿಗೆ ಹೋಗುವಾಗ ಇಂಥ ಚಾಕ್ಲೇಟ್ಗಳನ್ನೇ ತೊಗೋತೇನೆ. ಆದರೆ ಈ ಥರ ಡಬ್ಬಿಯಲ್ಲಿ ಯಾವಾಗೂ ತಂದಿಲ್ಲ. ನಾನು 50 ಪೀಸ್ ತರ್ತಿದ್ದೆ. ಅದಕ್ಕೆ ಎಷ್ಟು ತೊಗೋತಿದ್ರಿ? ಅಲ್ಲ, 100 ಪೀಸಿಗೆ 50 ರೂಪಾಯಿ. 100 ಪೀಸಿಗೆ 50 ರೂಪಾಯಿ ತಗೋತಾರೆ. ನಾನು ಆ ಪೀಸ್ಗಳನ್ನು ತರ್ತೀನಿ, ಕೊಡಿ.
ಹಾಂ, ಇಲ್ಲಿದೆ ನೋಡಿ. ನಾನು ಈ ಥರ ಚಾಕ್ಲೇಟ್ಸನ್ನು ತರ್ತೀನಿ ಯಾವಾಗಲೂ ನನಗೋಸ್ಕರ. ಇದು ಬೇರೆ ಇದನ್ನು ಯಾರೂ ತಿನ್ನಲ್ಲ, ಧನುಷ್ ಒಬ್ಬ ತಿಂತಾನೆ ಅಷ್ಟೇ. ನೋಡಿ, ನಾನು ತಿನ್ನೋದು ಈ ಚಾಕ್ಲೇಟ್ಸ್. ಇದು ಕೂಡ ಆರೆಂಜ್ ಇದನ್ನೇ. ನೋಡಿ ಇಲ್ಲಿದೆ, ಇದು ಕೂಡ ಆರೆಂಜ್ ಚಾಕ್ಲೇಟೆ, ಪಾರ್ಲೆ ಅಂತ ಹೇಳಿ ಬರೆದಿದ್ದಾರೆ. ಇದು 50 ರೂಪಾಯಿಗೆ 100 ಪೀಸಸ್ ಬರುತ್ತೆ. ಇಲ್ಲಿ ಇವನು ಓಪನ್ ಮಾಡಿದ ನೋಡಿ, ಇದು ಕೂಡ ಈ ಥರನೇ ಇದೆ. ಇದ್ರದ್ದು ಒಳಗಡೆ ಸೇಮ್ ಇದೆ, ಅದರ ಕವರ್ ಮಾತ್ರ ಲೈಟ್ ಲೈಟ್ ಕಲರಲ್ಲಿದೆ, ಇದು ಡಾರ್ಕ್ ಆಗುತ್ತೆ ಅಷ್ಟೇ. ಕೂಡಿಸ್ಬೇಡ. ನೋಡಿ, ನನ್ನ ಮಗ ಓಪನ್ ಮಾಡಿದ ಕೆಂಪ. ಅವನಿಗೆ ಶಾಲೆಯಲ್ಲಿ ಅಭ್ಯಾಸ ಮಾಡುವಾಗ ನಿದ್ದೆ ಬರುತ್ತೆ ಅಂಥೇಳಿ ಮೊನ್ನೆ ಒಂದು ಪ್ಯಾಕೆಟ್ ತಂದಿದ್ದೆ. ತಂದು ಅರ್ಧ ಅವನಿಗೆ ಕೊಟ್ಟಿದ್ದೆ, ಅರ್ಧ ಮನೆಯಲ್ಲಿ ಇಟ್ಟಿದ್ದೆ ಸ್ನೇಹಿತರೆ. ಶಾಲೆಗೆ ಮಕ್ಕಳಿಗೆ ನಾವು ಇದೇ ಕೊಡ್ತೇವೆ, ಬೇರೆ ಚಾಕ್ಲೇಟ್ಗಳನ್ನು ಯಾವುದೂ ಕೊಡಲ್ಲ ಯಾವಾಗಲೂ ಅಲ್ಲ. ನೋಡಿ ಇಲ್ಲಿ ಹಿಡ್ಕೊಂಡು ಕೂತಿದ್ದಾನೆ. ಈ ಥರ ಹೋಲ್ಸೇಲಲ್ಲಿ ತೊಗೊಂಡ್ರೆ, ನಾನು ಕೂಡ ಬೇಕ್ರಿಯಲ್ಲಿ ತರ್ತಿದ್ದೆ, ಹೋಲ್ಸೇಲಲ್ಲಿ ತರ್ತಿದ್ದೆ. ಹೋಲ್ಸೇಲಲ್ಲಿ ಸಿಗೋದಿಲ್ಲ ಇದು, ಬೇರೆದೆಲ್ಲ ಸಿಗುತ್ತೆ ಹೋಲ್ಸೇಲಲ್ಲಿ. 1 ರೂಪಾಯಿದು 2 ರೂಪಾಯಿದೆಲ್ಲ ಸಿಗ್ತವೆ. ನಾನು ಅಂಥವೆಲ್ಲ ತಿನ್ನೋದಿಲ್ಲ, ತರೋದಿಲ್ಲ. ಇವರಾದರೆ ಫಾರಿನ್ ಚಾಕ್ಲೇಟ್ ಎಲ್ಲ ತಿಂತಾರೆ. ಇವರು ತಿಂತಾರೆ, ಮೂರು ಜನ ತಿಂತಾರೆ. ನಮ್ಮ ಮನೆಯವ್ರು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಈಗೆಲ್ಲ, ಮಕ್ಕಳಿಗೋಸ್ಕರ ಅವ್ರು ತಿನ್ನೋದು ಬಿಟ್ಟಿದ್ದಾರೆ. ನೋಡಿ, 150 ರೂಪಾಯಿಗೆ ಒಂದು ಬುಟ್ಟಿ, ಒಂದು ಚಾಕ್ಲೇಟ್ ಡಬ್ಬಿ ಫ್ರೀ. 150 ರೂಪಾಯಿ ಕೊಟ್ಟು ಚಾಕ್ಲೇಟ್ ತೊಗೊಂಡ್ರೆ ಒಂದು ಬುಟ್ಟಿ ಫ್ರೀ ಕೊಡ್ತಾರೆ. ಇದು ನಾವು ಮನೆಯಲ್ಲಿ ಇರುವಂಥದ್ದು ನೋಡಿ. ಹೋಲ್ಸೇಲಲ್ಲಿ ತೊಗೊಳ್ಳಿ ಆದಷ್ಟು ಜನರಿಗೆ, ನಮಗೂ ಕೂಡ ಲಾಸ್ ಏನಾಗಲ್ಲ, ಲಾಭನೇ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಚಾಕ್ಲೇಟ ನನ್ನ ಮಗ ಲೆಕ್ಕ ಮಾಡ್ತಾ ಇದ್ದಾನೆ. ಲೆಕ್ಕ ಮಾಡಿದ, ಒಂದು ತಿಂದು ಖಾಲಿನೂ ಮಾಡಿದ. ಏನು ಗೊತ್ತಾ, 200 ಪೀಸ್ ಅಂತೇಳಿ ಅವರು ಇಲ್ಲಿ ಬರೆದಿದ್ದನ್ನು ನಿಮಗೆ ತೋರಿಸಿದೆ ನಾನು. 200 ಏನಿಲ್ಲ, 200ಕ್ಕಿಂತ ಜಾಸ್ತಿ ಪೀಸ್ಗಳಿದೆ. 5 ಪೀಸ್ ಜಾಸ್ತಿ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಇಷ್ಟಕ್ಕೆ 5 ಪೀಸ್ ಜಾಸ್ತಿ ಹಾಕಿದ್ದಾರೆ. ಅವರಿಗೆ ತುಂಬ thanks. ಇಲ್ಲಿ ಯಜಮಾನ್ರು ಮಲಗಿದ್ದಾರೆ ಸೆಕೆ ಅಂಥೇಳಿ, ಶರ್ಟ್ ಕಳೆದು ಮಲ್ಕೊಂಡಿದ್ದಾರೆ ಅಂತೇಳಿ ಅದಕ್ಕೆ ಅವ್ರನ್ನ ಇದನ್ನು ಮಾಡ್ತಾ ಇಲ್ಲ ಸ್ನೇಹಿತರೆ. ಅವರೇ ತಂದದ್ದು ಈಗ. ಇಲ್ಲಿ ಇದು ನಮ್ಮ ರಾಜ್ಕುಮಾರ ಲೆಕ್ಕ ಮಾಡಿದ. ಅವನಿಗಿಂಥದ್ದು ಏನಾದರೂ ಸಾಮಾನು ತಂದರೆ ಲೆಕ್ಕ ಮಾಡೋದೊಂದು ಇದು ಜಾಸ್ತಿ. ಕಾಲು ತೆಳಗೆಲ್ಲ ಹಾಕಿ ನೋಡು. ಮಕ್ಕಳಿಗೋಸ್ಕರ ಚಾಕ್ಲೇಟ್ ನೋಡಿ ಸ್ನೇಹಿತರೆ. ಅಲ್ಲ, ಟೋಪನ್ ಹಾಕು, ಅದು ಕುತ್ಕೊಳ್ಳಲ್ಲ ಇನ್ನು. ಏ, ಹಿಂದೊಂದು ಚಾಕ್ಲೇಟ್ ಇತ್ತಿನ. ಅಯ್ಯಯ್ಯೋ, ಚಾಕ್ಲೇಟ್ ಮುಚ್ಚಿಟ್ಕೋತಾ ಇದೆ ನೀನು. ನೋಡಿ ನೋಡಿ, ಎಂತ ನನ್ನ ಮಗ ಇದು. ಅದು ತೆಗೆದಿಡ್ಬಾ ಇನ್ನು, ಓದು. ಒಳಗಿಟ್ಟು ಬರುವ, ಅಲ್ಲಿ ಹಾಲಲ್ಲಿ ಇಟ್ಟು ಬಾ. ನೋಡಿ, ಇಷ್ಟು 250 ರೂಪಾಯಿ ಒಳ್ಳೇದು ನೋಡಿ, ಬುಟ್ಟಿ ಚಾಕ್ಲೇಟ್ ಫ್ರೀ.
ನೋಡಿ ಸ್ನೇಹಿತರೆ, ಮಲ್ಕೊಂಡಿದ್ದೀವಿ <laughs> ಮಲ್ಕೊಂಡಿದ್ವಿ. ಈಗ ಪುಲಾವನ್ನ ಮಾಡಿದ್ವಿ, ಊಟ ಮಾಡಿದ್ವಿ. ಬಂದು ಕೆಲಸ ಮಾಡಿ ಬಂದು ಪುಲಾವನ್ನ ಮಾಡ್ಕೊಂಡು ತಿಂದು ಮಲ್ಕೊಂಡಿದ್ವಿ ಸ್ನೇಹಿತರೆ. ಅಷ್ಟರಲ್ಲಿ ಯಜಮಾನ್ರು ಒಂದು ಚಾಕ್ಲೇಟ್ ಡಬ್ಬಿ ಕೂಡ ತಂದರು. ಅದನ್ನು ಕೂಡ ಎಲ್ಲ ನೋಡಿ ಲೆಕ್ಕ ಮಾಡಿ ಇದನ್ನು ಮಾಡಿದ್ವಿ. ಈಗ ನನಗೆ ಇನ್ನು ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಮತ್ತೆ ನನಗೆ ಹೊರಗೆ ಹೋಗ್ತಾ ಇದ್ದೀವಿ, ಅದಕ್ಕಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೊರಗಡೆ ಹೋದರೆ ವಿಡಿಯೋ ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ರೆಸಿಪಿ ಇಷ್ಟ ಆಗಿದರೆ ಸಿಂಪಲ್ಲಾಗಿ ಮಾಡಿದ್ದೀನಿ, ಪ್ರಜ್ವಲ ಸಿಸ್ಟರ್ ಅದು ನಿಮಗೋಸ್ಕರ ಮಾಡಿದ್ದೀವಿ ರೆಸಿಪಿ ಇವತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇವಾಗ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.